ನಮಸ್ಕಾರ ಸ್ನೇಹಿತರೆ, ನಾವು ಪ್ರತಿದಿನ ಅನೇಕ ಮಾತುಗಳನ್ನು ಮಾತನಾಡುತ್ತೇವೆ. ನಮ್ಮ ಜೀವನದ ಪ್ರತಿಯೊಂದು ಅಂಶಕ್ಕೂ ಮಾತು ಒಂದು ಶಕ್ತಿಯುತ ಸಾಧನ. ಮಾತುಗಳಿಂದ ಒಬ್ಬರಿಗೆ ಪ್ರೇರಣೆ ನೀಡಬಹುದು, ಅವರ ಮನಸ್ಸುಗಳನ್ನು ಒಡೆಯಬಹುದು, ಸಮಾಜದಲ್ಲಿ ಬದಲಾವಣೆ ತರಬಹುದು, ನಮ್ಮ ಸಂಬಂಧಗಳನ್ನು ಪವಿತ್ರಗೊಳಿಸಬಹುದು. ಮಾತು ಎಂಬುದು ನಮ್ಮ ಬದುಕನ್ನು ಕಟ್ಟುವ ಅಥವಾ ಧ್ವಂಸ ಮಾಡುವ ಮಹತ್ವದ ಶಕ್ತಿ ಹೊಂದಿದೆ. ಆದ್ದರಿಂದ ನಮ್ಮ ಮಾತುಗಳ ಪ್ರಭಾವವನ್ನು ಅರಿತು ಅದನ್ನು ಜಾಣ್ಮೆಯಿಂದ ಬಳಸುವುದು ಅತ್ಯಂತ ಮುಖ್ಯ. ಇಂದು ಮಾತಿನ ಮಹತ್ವ, ಅದರ ಪರಿಣಾಮ, ದೋಷಯುಕ್ತ ಮಾತಿನ ಅಪಾಯಗಳು, ಸಕಾರಾತ್ಮಕ ಮಾತುಗಳ ಮಹತ್ವ ಮತ್ತು ಯಶಸ್ವಿಗಳು ಮಾತಿನ ಬಗ್ಗೆ ಹೇಳಿರುವ ನುಡಿಮುತ್ತುಗಳ ಬಗ್ಗೆ ಚರ್ಚಿಸೋಣ. ನಾವಿಂದು ಆರು ಅಂಶಗಳಾಗಿ ವಿಂಗಡಿಸಿ ಅವುಗಳನ್ನು ಚರ್ಚಿಸೋಣ. ಮೊದಲನೆಯದು, ಮಾತು ನಮ್ಮ ವ್ಯಕ್ತಿತ್ವದ ಪ್ರತಿಬಿಂಬ. ನಾವು ಮಾತನಾಡುವ ರೀತಿ ನಮ್ಮ ಮಾತಿನ ಅರ್ಥವನ್ನು ಮತ್ತು ವ್ಯಕ್ತಿತ್ವವನ್ನು ಪ್ರತಿಬಿಂಬಿಸುತ್ತದೆ. ಒಬ್ಬ ಆತ್ಮವಿಶ್ವಾಸಿ ವ್ಯಕ್ತಿ ಮಾತನಾಡುವ ರೀತಿ ಸ್ಪಷ್ಟ ಮತ್ತು ಪ್ರಭಾವಶಾಲಿಯಾಗಿರುತ್ತದೆ. ಒಬ್ಬ ಸಮರ್ಥ ನಾಯಕನ ಮಾತುಗಳು ಜನರನ್ನು ಪ್ರೇರೇಪಿಸುತ್ತವೆ. ಒಬ್ಬ ಗುರುವಿನ ಮಾತುಗಳು ಶಿಷ್ಯರ ಭವಿಷ್ಯವನ್ನು ರೂಪಿಸುತ್ತವೆ. ಒಬ್ಬ ವ್ಯಾಪಿ ವ್ಯಾಪಾರಿಯ ಮಾತು ಅವನ ವ್ಯಾಪಾರವನ್ನು ತೀರ್ಮಾನಿಸುತ್ತದೆ. ಕವಿಗಳು ಮತ್ತು ಲೇಖಕರು ಮಾತಿನ ಮೂಲಕ ಭಾವನೆಗಳನ್ನು ವ್ಯಕ್ತಪಡಿಸುತ್ತಾರೆ. ಹಾಗಾದರೆ ನಾವು ಯಾವ ರೀತಿಯ ಮಾತುಗಳನ್ನು ಮಾತನಾಡಬೇಕು? ನಮ್ಮ ಮಾತುಗಳು ಸತ್ಯವಾಗಿರಬೇಕು, ಸೌಮ್ಯವಾಗಿರಬೇಕು ಮತ್ತು ಜನರ ಜೀವನದಲ್ಲಿ ಬೆಳಕಾಗಬೇಕು. ಎರಡನೇ ಅಂಶ, ಮಾತಿನ ಶಕ್ತಿ ಮತ್ತು ಅದರ ಪರಿಣಾಮ. ಮಾತು ಒಂದು ಶಸ್ತ್ರವಾಗಿದೆ. ಅದು ಒಬ್ಬನ ಜೀವ ಉಳಿಸಬಹುದು ಅಥವಾ ನಾಶ ಮಾಡಬಹುದು. ಇದನ್ನು ಸಮರ್ಥಿಸಲು ಕೆಲವು ಉದಾಹರಣೆಗಳು ಇಲ್ಲಿವೆ. ಅರಳಿದ ಮಾತು. ಒಬ್ಬ ಶಿಕ್ಷಕ ವಿದ್ಯಾರ್ಥಿಗೆ ನೀನು ತುಂಬ ಪ್ರತಿಭಾವಂತನಾದನು ಎಂದರೆ ಆ ವಿ ಆ ವಿದ್ಯಾರ್ಥಿಗೆ ಆತ್ಮ ಆತ್ಮವಿಶ್ವಾಸ ಹೆಚ್ಚಾಗುತ್ತದೆ. ನಕಾರಾತ್ಮಕ ಮಾತು. ಒಬ್ಬನಿಗೆ ನೀನು ಈ ಕೆಲಸ ಮಾಡಲಾರೆ ಎಂದು ಹೇಳಿದರೆ ಅವನು ಹಿಂಜರಿಯಬಹುದು. ಪ್ರೇರಣ ಪ್ರೇರಣಾದಾಯಕ ಮಾತು. ಒಬ್ಬ ನಾಯಕ ನೀವು ಶ್ರಮಿಸಿದರೆ ಏನಾದರೂ ಸಾಧಿಸಬಹುದು ಎಂದರೆ ಅದು ಜನರಲ್ಲಿ ಆತ್ಮವಿಶ್ವಾಸ ಮೂಡಿಸುತ್ತದೆ. ನಮ್ಮ ಮಾತುಗಳು ಆಳವಾಗಿ ಹಚ್ಚಿಕೊಳ್ಳುವ ಶಕ್ತಿಯನ್ನು ಹೊಂದಿವೆ. ಆದುದರಿಂದ ನಾವು ಯಾವ ಶಬ್ದವನ್ನು ಬಳಸುತ್ತಿದ್ದೇವೆ ಎಂಬುದರ ಬಗ್ಗೆ ಎಚ್ಚರಿಕೆಯಿಂದ ಇರಬೇಕು. ಮೂರನೇ ಅಂಶ, ತಪ್ಪಾಗಿ ಬಳಸಿದ ಮಾತಿನ ಅಪಾಯಗಳು. ಮಾತು ಸರಿಯಾಗಿ ಬಳಸದಿದ್ದರೆ ಅದು ಅಪಾಯಕಾರಿಯಾಗಬಹುದು. ನಾವು ಕೆಲವು ತಪ್ಪುಗಳನ್ನು ಮಾಡಬಹುದು. ಕಠೋರ ಮಾತುಗಳು. ಇದು ಜನರ ಮನಸ್ಸಿಗೆ ನೋವು ಉಂಟು ಮಾಡಬಹುದು. ಕೆಲವೊಮ್ಮೆ ಕಠೋರ ಮಾತುಗಳು ಸ್ನೇಹ ಮತ್ತು ಸಂಬಂಧವನ್ನು ಹಾಳು ಮಾಡಬಹುದು. ಸುಳ್ಳು ಮಾತು. ಸುಳ್ಳು ಹೇಳುವುದರಿಂದ ನಂಬಿಕೆ ಕಳೆದುಕೊಳ್ಳುತ್ತೇವೆ. ಸುಳ್ಳು ಸದಾಕಾಲ ಉಳಿಯುವುದಿಲ್ಲ. ಆದ್ದರಿಂದ ಭವಿಷ್ಯದಲ್ಲಿ ಅಪಾಯ ಎದುರಾಗಬಹುದು. ಗಾಸಿಪ್ ಮತ್ತು ಅಪಪ್ರಚಾರ. ಅನಗತ್ಯ ವದಂತಿಗಳು ಯಾರಿಗಾದರೂ ಹಾನಿ ಉಂಟು ಮಾಡಬಹುದು. ಇತರರ ಬಗ್ಗೆ ಅಪಪ್ರಚಾರ ಮಾಡುವುದರಿಂದ ನಮ್ಮ ನೈತಿಕತೆಯ ಮೌಲ್ಯ ಕುಗ್ಗುತ್ತದೆ.
ಅಸಭ್ಯ ಮಾತುಗಳು ಇದು ಒಬ್ಬ ಜ ಒಬ್ಬನ ವ್ಯಕ್ತಿತ್ವವನ್ನು ಹಿಂಜರಿಸುತ್ತದೆ. ಗೌರವ ಮತ್ತು ಶಿಷ್ಟಾಚಾರ ಇಲ್ಲದಂತೆ ತೋರುತ್ತದೆ. ನಾವು ಯಾವ ಮಾತುಗಳನ್ನು ಮಾತನಾಡಬೇಕು ಎಂಬುದನ್ನು ಜಾಣ್ಮೆಯಿಂದ ಆಯ್ಕೆ ಮಾಡಿಕೊಂಡರೆ ಮಾತ್ರ ನಾವು ಉತ್ತಮ ವ್ಯಕ್ತಿಯಾಗಲು ಸಾಧ್ಯ. ಪ್ರಾಚೀನ ಗ್ರೀಸ್ನ ಪ್ರಸಿದ್ಧ ತತ್ವಜ್ಞಾನಿ ಸಾಕ್ರಟೀಸ್, ನಮಗೆ ಎರಡು ಕಿವಿ ಮತ್ತು ಒಂದು ಬಾಯಿ ಇದ್ದ ಕಾರಣ ನಾವು ಹೆಚ್ಚು ಕೇಳಿ ಕಡಿಮೆ ಮಾತನಾಡಬೇಕು ಎಂದು ಮಾತುಗಳ ಬಗ್ಗೆ ಹೇಳಿದ್ದಾರೆ. ಸಕಾರಾತ್ಮ ಇನ್ನು ನಾಲ್ಕನೇ ಅಂಶ, ಸಕಾರಾತ್ಮಕ ಮಾತುಗಳ ಮಹತ್ವ. ಸಕಾರಾತ್ಮಕ ಮಾತುಗಳು ಸಮಾಜದಲ್ಲಿ ಬೆಳವಣಿಗೆ ಮತ್ತು ಶಾಂತಿಯನ್ನು ತರಲು ಸಹಾಯ ಮಾಡುತ್ತವೆ. ಕೆಲವು ಉದಾಹರಣೆಗಳು: ಶಿಕ್ಷಕರು ವಿದ್ಯಾರ್ಥಿಗಳಿಗೆ ಉತ್ತಮ ಮಾತುಗಳನ್ನು ಹೇಳಿದರೆ ಅವರು ಪ್ರೋತ್ಸಾಹಿತರಾಗಿ ಉತ್ತಮ ಪಾಠ ಕಲಿಯುತ್ತಾರೆ. ಮಾತೃಭಾಷೆಯಲ್ಲಿ ಮಧುರ ಮಾತುಗಳನ್ನು ಕುಟುಂಬವನ್ನು ಒಂದುಗೂಡಿಸುತ್ತವೆ. ವೈದ್ಯರು ರೋಗಿಗಳಿಗೆ ಧೈರ್ಯ ತುಂಬಿದರೆ ಅವರು ಶೀಘ್ರ ಗುಣಮುಖರಾಗಬಹುದು. ನಾಯಕರು ಜನರನ್ನು ಒಂದುಗೂಡಿಸಲು ಪ್ರಭಾವಶಾಲಿ ಮಾತುಗಳನ್ನು ಬಳಸುತ್ತಾರೆ. ನಾವು ಸಕಾರಾತ್ಮಕ ಮಾತುಗಳನ್ನು ಬಳಸಿದರೆ ನಮ್ಮ ಜೀವನ ಮತ್ತು ನಮ್ಮ ಸುತ್ತಲಿನ ಸಮಾಜ ಒಳ್ಳೆಯ ದಾರಿಗೆ ಹೋಗುತ್ತದೆ. ಐದನೇ ಅಂಶ, ಯಶಸ್ವಿಗಳ ಮಾತಿನ ಕುರಿತು ನುಡಿಮುತ್ತುಗಳು. ಮಾತಿನ ಮಹತ್ವವನ್ನು ಬಹಳಷ್ಟು ಮಹಾನ್ ಸಾಧಕರು ಒತ್ತಿ ಹೇಳಿದ್ದಾರೆ. ಅವರಲ್ಲಿ ಕೆಲವರು ಹೇಳಿದ ನುಡಿಮುತ್ತುಗಳು ಇಲ್ಲಿವೆ. ನೀವು ಹೇಳುವ ಪ್ರತಿಯೊಂದು ಮಾತು ನಿಮ್ಮ ವ್ಯಕ್ತಿತ್ವ ಪ್ರತಿಬಿಂಬಿಸುತ್ತದೆ. ಆದ್ದರಿಂದ ಯೋಚಿಸಿ ಮಾತನಾಡಿ. ಮಹಾತ್ಮ ಗಾಂಧಿ. ಮಾತುಗಳು ನಾಶ ಮಾಡುವ ಶಕ್ತಿ ಮತ್ತು ಬದುಕಿಸುವ ಶಕ್ತಿ ಹೊಂದಿವೆ. ಅವುಗಳನ್ನು ಜಾಣ್ಮೆಯಿಂದ ಬಳಸಿ. A P J Abdul Kalam. ಮಧುರ ಮಾತುಗಳೆಂದರೆ ಪುಷ್ಪಗಳಂತೆ, ಅವು ಸುಗ್ಗಿಯಂತಹ ವಾತಾವರಣವನ್ನು ಸೃಷ್ಟಿಸುತ್ತವೆ. ಮಾರ್ಕ್ ಟ್ವೈನ್. ಒಬ್ಬರು ಮಾತನಾಡುವ ರೀತಿ ಮತ್ತು ಭಾಷೆಯ ಶೈಲಿ ಅವನ ಜೀವನವನ್ನು ತೀರ್ಮಾನಿಸುತ್ತದೆ. ನೆಪೋಲಿಯನ್. ನೀವು ಬೇರೆಯವರ ಜೀವನದಲ್ಲಿ ಬೆಳಕಾಗುವ ಮಾತುಗಳನ್ನು ಮಾತ್ರ ಬಳಸಿ. ಗೌತಮ ಬುದ್ಧ. ಈ ನುಡಿಮುತ್ತುಗಳು ನಮಗೆ ಮಾತಿನ ಶಕ್ತಿಯ ಅರಿವನ್ನು ತರುತ್ತವೆ. ಇನ್ನು ಕೊನೆಯದಾಗಿ ಆರನೇ ಅಂಶ, ನಮ್ಮ ಮಾತುಗಳನ್ನು ಹೇಗೆ ಉತ್ತಮಗೊಳಿಸಬಹುದು? ಯೋಚಿಸಿ ಮಾತನಾಡಿ. ನಾವು ಮಾತನಾಡುವ ಮುನ್ನ ಯೋಚಿಸಬೇಕು. ಇದು ಸತ್ಯವೇ? ಇದು ಅವಶ್ಯಕವೇ? ಇದು ಒಳಿತನ್ನು ತರಬಹುದೇ? ಗದ್ದಲ ಇಲ್ಲದ ಶೈಲಿ. ಹತ್ತಿರದವರೊಂದಿಗೆ ಸಮಾಧಾನಕರವಾಗಿ ಮಾತನಾಡಿ. ಮಧುರ ಮಾತುಗಳನ್ನು ಬಳಸಿ. ಕಠೋರ ಮಾತುಗಳಿಂದ ನೋವು ಉಂಟಾಗಬಹುದು. ಆದ್ದರಿಂದ ಮಧುರ ಭಾಷೆ ಬಳಸಿ. ನಂಬಿಕೆಯನ್ನು ನಿರ್ಮಿಸುವ ಶಬ್ದವನ್ನು ಬಳಸಿ. ಜನರ ನಂಬಿಕೆ ಗಳಿಸಲು ಅವರ ಮುಂದೆ ಸದಾ ಸತ್ಯ ಮಾತನಾಡಿ. ಶಿಕ್ಷಣ ಮತ್ತು ಸಂಸ್ಕಾರ. ನಮ್ಮ ಮಾತುಗಳು ನಮ್ಮ ಶಿಕ್ಷಣ ಮತ್ತು ಸಂಸ್ಕಾರವನ್ನು ಪ್ರತಿಬಿಂಬಿಸುತ್ತವೆ. ನಾವು ಈ ತತ್ವಗಳನ್ನು ಅನುಸರಿಸಿದರೆ ನಮ್ಮ ಮಾತುಗಳು ಪ್ರಭಾವಶಾಲಿಯಾಗಿರುತ್ತವೆ.
ಮುಕ್ತಾಯ. ಮಾತುಗಳಿಂದ ಬೆಳಕು ತರುವ ಸಂಕಲ್ಪ. ಸ್ನೇಹಿತರೆ, ಮಾತು ನಮ್ಮ ಬದುಕಿನ ಅಸ್ತ್ರ, ಶಕ್ತಿಯ ಮತ್ತು ಪ್ರಭಾವದ ಮೂಲವಾಗಿದೆ. ನಾವು ಮಾತುಗಳಿಂದ ಜನರನ್ನು ಪ್ರೇರೇಪಿಸಬಹುದು, ಅವರ ಹೃದಯವನ್ನು ಸ್ಪರ್ಶಿಸಬಹುದು ಮತ್ತು ಸಮಾಜದಲ್ಲಿ ಶಾಂತಿ ತರಬಹುದು. ಆದ್ದರಿಂದ ನಮ್ಮ ಪ್ರತಿಯೊಂದು ಮಾತು ಆಳವಾದ ಅರ್ಥ ಹೊಂದಿರುತ್ತವೆ. ಸ್ನೇಹಪೂರ್ವಕವಾಗಿ ಮತ್ತು ಜಾಣ್ಮೆಯಿಂದ ಬಳಸಿ. ನಾವಿಂದು ಈ ಒಂದು ಮಾತನ್ನು ಆಳವಾಗಿ ಅರ್ಥೈಸೋಣ. ನಮ್ಮ ಮಾತು ನಮ್ಮ ವ್ಯಕ್ತಿತ್ವವನ್ನು ಪ್ರತಿಬಿಂಬಿಸುತ್ತವೆ. ಆದ್ದರಿಂದ ಅದನ್ನು ಜಾಣ್ಮೆಯಿಂದ ಬಳಸಿ,ಬದುಕನ್ನು ಬೆಳಗಿಸೋಣ. ಧನ್ಯವಾದಗಳು.